ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಬಾಟಲ್ ಬುಲ್ಸ್ನಲ್ಲಿ ಹೇಗೆ ನಾವು ಅರ್ನ್ ಮಾಡಿದರೆ ಹೇಗೆ ನಮಗೆ ಹಣ ಬರುತ್ತಾ ಇಲ್ಲ ಅಂತೇಳಿ ಸಾಕಷ್ಟು ಜನರಿಗೆ ಡೌಟ್ ಇತ್ತು ಮತ್ತು ಅನುಮಾನ ಇತ್ತು. ಈಗಾಗಲೇ ಸಾಕಷ್ಟು ಜನರು ತಮ್ಮ ತಮ್ಮ ಶಕ್ತಿಯ ಅನುಸಾರವಾಗಿ ಇದು ಫ್ರೀಯಾಗಿ ಬರ್ತಕ್ಕಂಥದ್ದು. ಪ್ರತಿ ಗಂಟೆಗೊಮ್ಮೆ ಅರ್ನ್ ಪರ್ ಅವರನ್ನು ಜಾಸ್ತಿ ಮಾಡಿಕೊಂಡು ಅವರು ಕಾಯಿನನ್ನು ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ಅರ್ನ್ ಪರ್ ಅವರ್ ಜಾಸ್ತಿ ಮಾಡ್ಕೊಂಡಂತೆಲ್ಲ ಅದೇ ನಮಗೆ ದುಡ್ಡಾಗಿರ್ತದೆ. ಅಲ್ಲಿ ಪ್ಲೇ ಅಂತ ಇದೆ ನೋಡಿ. ನೀವು ಲಾಗಿನ್ ಬಾಟಲ್ ಬುಲ್ಸ್ ಅಂತ ಟೆಲಿಗ್ರಾಮ್ನ ನೀವು ಲಿಂಕ್ನಲ್ಲಿ ಟೆಲಿಗ್ರಾಮ್ಗೆ ಹೋದರೆ ಅಲ್ಲಿ ಪ್ಲೇ ಅಂತ ಇರುತ್ತೆ. ಅದು ಪ್ಲೇ ಮೇಲೆ ಕ್ಲಿಕ್ ಮಾಡಿದರೆ ಲಿಂಕ್ ಅದು ಅದೇ. ಅದು ಕ್ಲಿಕ್ ಮಾಡಿದರೆ ಮಾತ್ರ ಈ ಥರ ಲಾಗಿನ್ ಓಪನ್ ಆಗ್ತದೆ ನೋಡಿ. ಅಲ್ಲಿ ಅರ್ನ್ ಪರ್ ಅವರ್ ಎಷ್ಟಿದೆ ನಮಗೆ ಪ್ರತಿದಿನ ಅಲ್ಲಿ 1000 ಈ ಥರ ಟ್ಯಾಬ್ ಹೊಡ್ಕೋಬೇಕು. ಏಳು ಏಳು ನಮಗೆ ಬರ್ತವೆ. ನೀವು ಫಸ್ಟ್ ಆದರೆ ಒಂದು ಒಂದೊಂದು ಬರುತ್ತೆ. ಈ ಥರ ಟ್ಯಾಬು ಒಂದೇ ಸರಿ ನಾಲ್ಕು ಬೆರಳನ್ನು ಕ್ಲಿಕ್ ಮಾಡಿ ನಾವು ಅರ್ನ್ ಪರ್ ಕಾಯಿನನ್ನು, ಸ್ಟೇಕ್ಡ್ ಕಾಯಿನ್ ಅಂದರೆ ಮೈನಿಂಗ್ ಜಾಸ್ತಿ ಮಾಡ್ಕೋಬೇಕಾಗ್ತದೆ. ಅಲ್ಲಿ ಅರ್ನಿಂಗ್ ಅಂತ ಇದೆ ನೋಡಿ. ಅರ್ನಿಂಗ್ ಮೇಲೆ ಕ್ಲಿಕ್ ಮಾಡಿದರೆ ಪ್ರತಿದಿನ ಅಲ್ಲಿ ಕಾಯಿನ್ ಬರುತ್ತೆ, ಡೈಲಿ ರಿವಾರ್ಡ್ಸ್ ಮೇಲೆ ಕ್ಲಿಕ್ ಮಾಡಿದರೆ. ಓಕೆ, ನೆಕ್ಸ್ಟ್ ಅಲ್ಲಿ ಸ್ಟೇಕ್ಡ್ ಕಾಯಿನ್ ಅಂತ ಇರುತ್ತೆ, ಟಾಸ್ಕ್ ಇರ್ತವೆ, ಟಾಸ್ಕನ್ನ ಕ್ಲಿಕ್ ಮಾಡಬೇಕು. ಮತ್ತು ಕೆಳಗಡೆ ಅರ್ನ್ ಮೋರ್ ಅಂತ ಇದೆ ನೋಡಿ. "Tell everyone about Battle Bulls" ಅಂತ ಕೆಳಗಡೆ ಇದೆಯಾ, your Telegram story ಅಂತೇಳಿ. ಅದನ್ನು ಶೇರ್ ಮಾಡಿ. ಶೇರ್ ಮಾಡಿದರೆ ನಿಮಗೆ ಒಂದು 50,000 ಕಾಯಿನು ಬರ್ತವೆ. ಈ 50,000 ಕಾಯಿನ್ ಬಂದಿರೋದು ನೋಡಿ, ಕ್ಲೈಮ್ ಮಾಡ್ತಾ ಇದ್ದೀನಿ ನಾನು. ಆ ಬಂದಿರತಕ್ಕಂಥ ಕಾಯಿನನ್ನು ನಮಗೆ ಇಲ್ಲಿ ಸ್ಟೇಕ್ಡ್ ಇರುತ್ತೆ. ಆದಮೇಲೆ ಬೈ ಮಾಡಬೇಕು. ಬೈ ಮಾಡಿದರೆ ಮಾತ್ರ ನಮಗೆ ಅರ್ನ್ ಪರ್ ಅವರ್ ಜಾಸ್ತಿ ಆಗ್ತದೆ. ಓಕೆ, 1,77,836 ಕಾಯಿನ್ ಆಯಿತು. ಈ ಕಾಯಿನನ್ನು ನಾವು ಜಾಸ್ತಿ ಮಾಡ್ಕೊಂಡಂಗೆಲ್ಲ ನಮಗೆ ಅರ್ನ್ ಪರ್ ಅವರ್ ಜಾಸ್ತಿ, ಅರ್ನ್ ಪರ್ ಅವರ್ ಕಾಯಿನ್ purchase ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಓಕೆ, ನಾವು ಇಲ್ಲಿ ಮೈನ್ ಅಂತ ಇದೆ ನೋಡಿ. ಮೈನ್ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಅರ್ನ್ ಪರ್ ಅವರ್ ಜಾಸ್ತಿ ಮಾಡಲಿಕ್ಕೆ, ಬೈ ಮಾಡಲಿಕ್ಕೆ ಸಹಕಾರಿ ಆಗ್ತದೆ. ಓಕೆ, ಇದು ಬೂಸ್ಟರ್ ಅಂತೇಳಿ ನಾವು ಗಿಫ್ಟ್, ನೀವು ಹೊಸ್ದಾಗಿ ಸೇರ್ತಕ್ಕಂಥವ್ರು ಬೂಸ್ಟರ್ ಅಂತೇಳಿ ಹಾಕಿ ನಿಮಗೆ ಅಲ್ಲಿ ಫ್ರೀಯಾಗಿ ಕಾಯಿನ್ ಕೊಡ್ತಾನೆ. ಓಕೆ, ಇಲ್ಲಿ ನೋಡಿ ಮೈನ್, ಇಲ್ಲಿ ನೀವು ಚೆಕ್ ಮಾಡಬೇಕು. ಅಲ್ಲಿ ಯಾವುದಾದ್ರೂ ಒಂದು ಓಪನ್ ಆಗಿರುತ್ತೆ. ನಮಗೆ ಟೋಟಲ್ ಎಷ್ಟು ಕಾಯಿನ್ ಇರುತ್ತೆ, ಆ ಕಾಯಿನ್ ತಕ್ಕಂಗೆ ಯಾವ್ಯಾವ ಬರ್ತವೆ ಅದು ಓಪನ್ ಆಗಿರ್ತವೆ. ನೀವು ಅದನ್ನು ಕ್ಲಿಕ್ ಮಾಡಿ ಕ್ಲೈಮ್ ಮಾಡ್ಕೋಬೇಕು. ಕ್ಲೈಮ್ ಮಾಡಿಕೊಂಡ್ರೆ ಮಾತ್ರ, ಇಲ್ಲ ಬೈ ಮಾಡಿದರೆ ಮಾತ್ರ, ಬೈ ಅಂತಿರುತ್ತೆ, ಬೈ ಮಾಡಿದರೆ ಮಾತ್ರ ನಿಮಗೆ ಅರ್ನ್ ಪರ್ ಅವರ್ ಜಾಸ್ತಿ ಆಗ್ತದೆ ನೋಡಿ. ಮತ್ತು ಈ ಥರ ಟ್ಯಾಬನ್ನು ಕ್ಲಿಕ್ ಮಾಡ್ಕೊಂಡು ಕ್ಲಿಕ್ ಮಾಡಿಕೊಂಡು ನೀವು ಕಾಯಿನನ್ನು ತೆಗೆದುಕೊಳ್ಳಿ. ನೋಡಿ, ಅರ್ನ್ ಪರ್ ಅವರೇ ನನಗೆ 36,097 ಕಾಯಿನ್ ಇದ್ದಾವೆ. ಆ ಕಾಯಿನೇ ನಮಗೆ ದುಡ್ಡು. ಆ ಕಾಯಿನ್ನೇ ನಾವು ವ್ಯಾಲೆಟ್ಗೆ ಹಾಕೋಬೇಕು, ಸ್ಮಾರ್ಟ್ ವ್ಯಾಲೆಟ್ಗೆ ಹಾಕ್ಕೊಳ್ಬೇಕಾಗ್ತದೆ. ಆ ಸ್ಮಾರ್ಟ್ ವ್ಯಾಲೆಟ್ಗೆ ಹಾಕ್ಕೊಳ್ಬೇಕಾದ್ರೆ ನೀವು ಅಲ್ಲಿ ಟ್ರಾನ್ಸಾಕ್ಷನ್ ಫೀಸ್ಗೆ ಅಂದರೆ ನೀವು ಸ್ಮಾರ್ಟ್ ಕಾಯಿನನ್ನು ಪರ್ಚೇಸ್ ಮಾಡಬೇಕು. ಕಾಮನ್ ಆಗಿ ಬಾಟಲ್ ಬುಲ್ಸ್ ಕಾಯಿನನ್ನು ನಿಮಗೆ ಯಾರು ನೆಗ್ಲೆಕ್ಟ್ ಮಾಡಬೇಡಿ. ಇದು ಒಂದು ಒರಿಜಿನಲ್ ಕ್ರಿಪ್ಟೋ. ಒರಿಜಿನಲ್ ಕ್ರಿಪ್ಟೋ ಆಗಿರೋದ್ರಿಂದ ಬುಲ್ಸ್ ಕಾಯಿನ್ ಅಂತ ಇರುತ್ತೆ.
ನೀವು ಚೆಕ್ ಮಾಡ್ಕೊಳ್ಳಿ. ಈ ಥರ ಸ್ಮಾರ್ಟ್ ವ್ಯಾಲೆಟ್ನ ಅಡ್ರೆಸ್ಸನ್ನು ಹಾಕಿ, ಕಾಂಟ್ರಾಸ್ಟ್ ಅಡ್ರೆಸ್, ಸ್ಮಾರ್ಟ್ ವ್ಯಾಲೆಟ್ನ ಅಡ್ರೆಸ್ ಹಾಕಿ ಅಲ್ಲಿ ಏರ್ ಡ್ರಾಪನ್ನು ನಾವು ಹಾಕಿದರೆ ಅಲ್ಲಿ ಸ್ಮಾರ್ಟ್ ವ್ಯಾಲೆಟ್ಗೆ ಹೋಗ್ತವೆ. ಇದು ಬಂದು ಏರ್ ಡ್ರಾಪ್ ಅಂತ ಇದೆ ಲಾಸ್ಟ್ಗೆ. ಮತ್ತು ಫ್ರೆಂಡ್ ರಿಕ್ವೆಸ್ಟ್ ಕಳಿಸೋದು ಹೇಗೆ ಅನ್ನೋದು ಇಲ್ಲಿ ನೋಡಿ, ಇನ್ವೈಟ್ ಫ್ರೆಂಡ್ಸ್ ಅಂತ ಇದೆ. ಫ್ರೆಂಡ್ಸ್ ಅದರಲ್ಲಿ ಹೋಗಿ ಅಲ್ಲಿ ಕಾಪಿ ಅಂತ ಇರುತ್ತೆ, ಕಾಪಿ ಕ್ಲಿಕ್ ಮಾಡಿ ಬೇರೆಯವ್ರಿಗೆ ವಾಟ್ಸಪ್ ಮೂಲಕ ಕಳಿಸಿ ಬೇರೆಯವ್ರನ್ನ ನೀವು ಸೇರಿಸ್ತೆ ಅಂತೆಲ್ಲ ನಿಮಗೆ 5-5 ಸಾವಿರ ಕಾಯಿನ್ ಕೊಡ್ತಾನೆ, ಸ್ಟೇಕ್ಡ್ ಕಾಯಿನ್. ಆ ಕಾಯಿನ ನಾವು ಇಟ್ಕೊಂಡೇ ಇದನ್ನು ಮಾಡಬೇಕಾಗ್ತದೆ. ಓಕೆ, ನಾನು ಕಾಪಿ ಮಾಡ್ಕೊಂಡಿದ್ದೀನಿ. ಅವರಿಗೆ ಕಳಿಸೋದು ಹೇಗೆ, ಲಿಂಕನ್ನು ನಾನು ಕಳಿಸಿದ್ದೀನಿ ನೋಡಿ, REFFARAL link, BATTLE BULLS referral ಲಿಂಕನ್ನು ನಾನು ಕಳಿಸಿದ್ದೀನಿ. ಹೀಗೆ ವಾಟ್ಸಪ್ಗೆ ಕಳಿಸಿ ನೀವು ಸಹಿತ ರೆಫರಲನ್ನು ಜಾಸ್ತಿ ಮಾಡ್ಕೊಂಡಂಗೆಲ್ಲ ನಿಮಗೆ ಟ್ಯಾಬು, ನನಗೆ ಆದರೆ 7 ಬರುತ್ತೆ, ನೀವು ಜಾಸ್ತಿ ಜನರು ಸೇರಿಸಿ ಅಂತೆಲ್ಲ 7, 8, 9, 10 ಕಾಯಿನ್, ಒಂದು ಸರಿ ಬೆಳ್ಳು ಮುಟ್ಟಿದ್ರೆ 10 ಕಾಯಿನ್ ಬರುತ್ತೆ. ಈ ಥರ ಟಾಸ್ಕ್ ನೋಡಿ 100% ನಾನು ಕಂಪ್ಲೀಟ್ ಮಾಡಿದ್ದೀನಿ. ಹೀಗೆ ಏರ್ ಡ್ರಾಪ್ ಮೇಲೆ ಕ್ಲಿಕ್ ಮಾಡಿ ನೀವೆಲ್ಲವೂ ಇದು ನೋಡ್ಕೊಳ್ಳಿ. ಮತ್ತು ಫೆಬ್ರವರಿಗೆ ನಿಮಗೆ ವ್ಯಾಲೆಟ್ಗೆ ಹಾಕ್ಕೊಳ್ಳೋಕೆ ಅವಕಾಶ ಕೊಡ್ತಾನೆ. ಅಷ್ಟರೊಳಗಡೆ ನೀವು ಜಾಸ್ತಿ ಜಾಸ್ತಿ ಅರ್ನ್ ಪರ್ ಅವರ್ ಕಾಯಿನನ್ನು ಮಾಡ್ಕೊಳ್ಳಿ. ಓಕೆ, ನೀವು ಇನ್ವೈಟ್ ಫ್ರೆಂಡ್ಸ್ ಮಾಡ್ಕೊಳ್ಳೋದು ನೋಡಿ. ಓಕೆ, ಅಲ್ಲಿ ಡೈಲಿ ನೀವು ಅದನ್ನು ಮಾತ್ರ ಮರಿಬೇಡಿ, ಡೈಲಿ ರಿವಾರ್ಡ್ಸ್ ಅಂತ ಇದನ್ನು ಮಾತ್ರ ನೀವು ಮರೆಯಂಗಿಲ್ಲ. ಯಾಕಂತೇಳಿ ಇದು ನಮಗೆ ಕಾಯಿನ್ ಜಾಸ್ತಿ ಬರ್ತವೆ, ಒಂದು ದಿನ ತಪ್ಪಿಸಿದ್ರೆ ಮತ್ತೆ ವೇಸ್ಟ್. ಓಕೆ ನೋಡಿ, ಹೀಗೆ ನಾನು ಮೈನ್ ಅಂತ ಮೇಲೆ ಕ್ಲಿಕ್ ಮಾಡಿ ಯಾವುದೋ ಒಂದು ಕ್ಲಿಕ್ ಮಾಡಿ ತೋರಿಸ್ತಿದ್ದೀನಿ. ನಮಗೆ ಕಾಯಿನ್ ಇತ್ತಂದರೆ ಯಾವುದಾದ್ರು ಒಂದು ಬೈ ಮಾಡೋಕ್ಕೆ ಬರುತ್ತೆ. ಓಕೆ, 1,80,300 ಇಷ್ಟು ಕಾಯಿನ್ ಇದ್ದಾವೆ ನಮ್ಮ ಹತ್ರ. ಹೀಗೆ ಬರ್ತಾನೆ ಇರ್ತವೆ ನೋಡಿ. ಎನರ್ಜಿ ಅಂತ ಇದೆಯಲ್ಲ ಇಲ್ಲಿ, ಆ ಎನರ್ಜಿನ ಖಾಲಿ ಮಾಡ್ಕೊತ ಹೋಗ್ಬೇಕು. ಒಂದು ಸರಿ ನಿಮಗೆ ಬಂದರೆ 4,000 ಕಾಯಿನ್ ಬರ್ತವೆ. 4,000 ಕಾಯಿನ ನೀವು 4 ಬೆಳ್ಳನ್ನು ಯೂಸ್ ಮಾಡಿ ಆ ಗೊಂಬೆ ಮೇಲೆ ನೀವು ತೆಗೆದುಕೊಳ್ಳಿ. ಓಕೆ, ತುಂಬ ಅದ್ಭುತವಾಗಿರ್ತಕ್ಕಂಥ BATTLE BULLS coin ಅಂತಲೇ ಇದೆ. ನೀವು ಸ್ಮಾರ್ಟ್ ವ್ಯಾಲೆಟ್ನಲ್ಲಿ ಚೆಕ್ ಮಾಡ್ಕೊಳ್ಳಿ. ಇದು ಡಿಸೆಂಟ್ರಲೈಸ್ಡ್ ಎಕ್ಸ್ಚೇಂಜಲ್ಲಿ, ಎಲ್ಲ ಎಕ್ಸ್ಚೇಂಜಲ್ಲಿ ಈಗಾಗಲೇ ಇದೆ ನೋಡಿ. ಅದಕ್ಕಾಗಿಯೇ ಫ್ರೀಯಾಗಿ ಸೇರ್ಕೊಳ್ಳೋದು, ಫ್ರೀಯಾಗಿ ಮಾಡ್ಕೊಳ್ಳೋಕ್ಕೆ ನಿಮಗೆ ಅವಕಾಶ ಇರ್ತಕ್ಕಂಥ ಏಕೈಕ ಪ್ಲಾಟ್ಫಾರ್ಮು BATTLE BULLS. Join ಆಗುವವರೆಗೆ ಈ ರೆಫರಲ್ ಲಿಂಕ್ ಈ ವಿಡಿಯೋ ಕೆಳಗಡೆ ಇರ್ತದೆ.